ನೋಡಿ, ಬಾಯಲ್ಲಿಟ್ಟು ಕರಗಿ ಹೋಗುವಂಥ ಇಡ್ಲಿ ಹೆಂಗೆ ಮಾಡಿದ್ದೀನಿ ನಾನು ಅಂತ ಅನ್ನೋದು ಈಗ ಹೇಳ್ತಾ ಇದ್ದೇನೆ. 4 ಸೋನಾ ಮಸೂರಿ ರಾ ರೈಸು, 1 ಇಡ್ಲಿ ಅಕ್ಕಿ ಹಾಕಿ ನೆನೆಕಿದ್ದೆ. ಆಮೇಲೆ 1 ಉದ್ದಿನ ಬೇಳೆ, ಒಂದು ಸ್ವಲ್ಪ ಅವಲಕ್ಕಿ, ಆಮೇಲೆ ಒಂದು ಸ್ವಲ್ಪ ಮೆಂತ್ಯಕಾಳು ಬೇರೆ ಇದ್ರೊಳಗೆ ನೆನೆ ಹಾಕಿದ್ದೆ. ಈಗ ಇವನ್ನ ಅಕ್ಕಿ ಏನು ಮಾಡಿದೆ, ತೊಳೆದ್ಬಿಟ್ಟು ಚೆನ್ನಾಗಿ ಬಸ್ದಿಟ್ಟಿದ್ದೆ. ಆಮೇಲೆ ಒಂದು 4 ತಾಸು ಬಿಟ್ಟು ಕೂಡಲೇ ಅದನ್ನು ರವೆ ಮಾಡ್ಕೊಂಡಿದ್ದೆ ಮಿಕ್ಸಿಗೆ ಹಾಕಿ. ರವೆ ಆದ ಕೂಡಲೇ ಅದು ರವೆ ಚಾಳ್ಸಿದೆ. ಚಾಳ್ಸಿದ್ರೆ ಹಿಟ್ಟು ಬಿದ್ದು ಹೋಯಿತು. ಅದನ್ನು ನಾನು ತಾಲಿಪಟ್ಟು ಹಚ್ಚಲಿಕ್ಕೆ ಉಪಯೋಗ ಮಾಡಿದ್ದೆ. ಆಮೇಲೆ ಇವು ರವೆ ಏನು ಬಂದಿದ್ವಲ್ಲ ಇವನ್ನ ನೆನೆ ಹಾಕಿಟ್ಟಿದ್ದೆ. ಆಮೇಲೆ ಇಡ್ಲಿ ನುಣ್ಣಗೆ ಉದ್ದಿನ ಬೇಳೆ ರುಬ್ಬಿಬಿಟ್ಟು ಈ ರವೆ ಅದಕ್ಕೆ ಕೂಡಿಸಿಟ್ಟಿದ್ದೆ. ಈಗ ನೋಡಿ, ಈಗ ಇಡ್ಲಿ ಹೆಂಗಾಗ್ಯಾವೆ, ತುಂಬ ಚೆನ್ನಾಗ್ಯಾವೆ. ಈ ರೀತಿ ನೀವು ಒಂದು ಸಲ ಮಾಡ್ಕೊಂಡು ನೋಡಿರಿ. ಮೊದಲೇ ಸಲ ಈ ರೀತಿ ನೀವು ಇದು ಇಡ್ಲಿಯನ್ನು ಒಂದು ಸಲ ಮಾಡ್ಕೊಂಡು ನೋಡಿ. ಮೊದಲೇ ಸಲ ನನ್ನ ಚಾನಲ್ ನೋಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much for watching. Thank you once again.